ಇತ್ತೀಚೆಗೆ ವಕ್ಫ್ ಬೋರ್ಡ್ ಇದರ ಸಂಬಂಧಪಟ್ಟಾಗೆ ಇಡೀ ದೇಶದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಗ್ತಾ ಇದೆ. ಪರ ವಿರೋಧ ಎರಡೂ ಪ್ರಾರಂಭ ಆಗಿದೆ. ವಿರೋಧ ಇಡೀ ದೇಶದಲ್ಲಿ ಮುಸ್ಲಿಮರು ದೊಡ್ಡ ಪ್ರಮಾಣದಲ್ಲಿ ಪಾರ್ಲಿಮೆಂಟರಿ ಏನೋ ಒಂದು ಕಮಿಟಿ ರಚನೆ ಮಾಡಿದ್ದಾರೆ. ಅದಕ್ಕೆ ಮನೆ ಮನೆಯಿಂದ ಪತ್ರಗಳು ಹೋಗಬೇಕು ಅನ್ನುವಂಥದ್ದು ಮುಲ್ಲಾ ಮೌಲ್ವಿಗಳು ಈಗ ದೊಡ್ಡ ಪ್ರಮಾಣದಲ್ಲಿ ಅದನ್ನು ಪ್ರಚಾರ ಪ್ರಸಾರವನ್ನು ಮಾಡ್ತಾ ಇದ್ದಾರೆ. ಹಾಗೆ ಹಿಂದೂಗಳು ಕೂಡ, ನಾವು ಕೂಡ ಪರವಾಗಿ ವಕ್ಫ್ ಬೋರ್ಡ್ನ ಸಂಬಂಧಪಟ್ಟಾಗೆ 40 ತಿದ್ದುಪಡಿ ಆಗಬೇಕು ಅನ್ನುವಂಥದ್ದು ಏನು ಪಾರ್ಲಿಮೆಂಟ್ನಲ್ಲಿ ಯೋಜನೆ ಮಾಡಿದ್ದಾರೆ, ಅದಕ್ಕೆ ಸಪೋರ್ಟ್ ಆಗಿ, ಅದಕ್ಕೆ ಬೆಂಬಲವಾಗಿ ಎಲ್ಲ ಹಿಂದೂಗಳು ಕೂಡ ಆ ಕಮಿಟಿಗೆ ನಾವು ಪತ್ರದ ಮೂಲಕ, ಇಮೇಲದ ಮೂಲಕ ಅಥವಾ ಇನ್ಯಾವುದೇ ರೂಪದಲ್ಲಿ ನಾವು ಕೂಡ ಬೆಂಬಲವಾಗಿ ನಿಂತ್ಕೊಳ್ಳಬೇಕು ಅಂತನ್ನುವಂಥದ್ದು ನಾನು ಎಲ್ಲ ಹಿಂದೂ ಸಂಘಟನೆಗಳಿಗೆ, ಹಿಂದೂಗಳಿಗೆ ಆಹ್ವಾನವನ್ನು, ಒತ್ತಾಯವನ್ನು ಮಾಡ್ತಾ ಇದ್ದೀನಿ.
ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯವರು ಹಣಕಾಸಿನ ವಿಚಾರದಲ್ಲಿ ಆ ಪುಸ್ತಕ ಇದೆಯಲ್ಲ, ರೆಸೊಲ್ಯೂಷನ್ ಪುಸ್ತಕದಲ್ಲಿ ಮಂಜುನಾಥ ಸ್ವಾಮಿಯ ಫೋಟೋವನ್ನು ಅಚ್ಚಾಕ್ಸಿದ್ದಾರೆ, ಪ್ರಿಂಟ್ ಮಾಡಿಸಿದ್ದಾರೆ. ಇಲ್ಲಿ ಪ್ರಿಂಟ್ ಮಾಡಿಸಿರುವಂಥದ್ದು ಸ್ಪಷ್ಟವಾಗಿದೆ. ಹಣಕಾಸಿನ ವಿಚಾರಕ್ಕೆ ಮಂಜುನಾಥ ಸ್ವಾಮಿಯನ್ನ ಬಳಸಿಕೊಂಡು ಭಾವನೆಗಳನ್ನು ಬಿತ್ತಿ ಜನರ ಮೇಲೆ ಭಾವನೆಗಳನ್ನು ಬಿತ್ತುತ್ತಿರುವುದು ಎಷ್ಟು ಸರಿ? ಇನ್ನೊಂದು ವಿಚಾರ, ಸುಪ್ರೀಂ ಕೋರ್ಟಿಗೆ ಒಂದು ಅಫಿಡೇವಿಟ್ ಕೊಟ್ಟಿದ್ದಾರಂತೆ. ಏನು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಸ್ಥಾನ ಹಿಂದೂಗಳದಲ್ಲ ಅಂತ ಕೊಟ್ಟಿದ್ದಾರೆ ಅಂತೇಳಿ ಹೋರಾಟಗಾರರು ಪ್ರಸ್ತಾಪ ಮಾಡ್ತಾ ಇದ್ದಾರೆ, ಅದು ಕಾಪಿಯನ್ನು ತೋರಿಸ್ತಾ ಇದ್ದಾರೆ. ಇದರ ಬಗ್ಗೆ ನಮ್ಮ ಪ್ರಮೋದ್ ಮುತಾಲಿಕ್ ಸಾಹೇಬರು, ಹಿರಿಯರು, ಹಿಂದೂ ಹೋರಾಟಗಾರರು, ಸದಾ ಅವರ ಜೀವನ ಪೂರ್ತಿ ಹಿಂದೂ ಧರ್ಮದ ಉಳಿವಿಗಾಗಿ ಹೋರಾಟ ಮಾಡ್ತಾ ಇರುವಂಥವ್ರು. ವಕ್ಫ್ ಬೋರ್ಡ್ ಬಗ್ಗೆ ಅವರು ಮೀಡಿಯಾಗೆ ರಿಲೀಸ್ ಮಾಡ್ತಾರೆ, ವಕ್ಫ್ ಬೋರ್ಡ್ ಆಸ್ತಿಗಳ ಬಗ್ಗೆ ಮಾತಾಡ್ತಾರೆ. ದಯಮಾಡಿ ಶ್ರೀರಾಮ ಸೇನೆಯ ಮುಖ್ಯಸ್ಥರು ಪ್ರಮೋದ್ ಮುತಾಲಿಕ್ ಅವರು, ವಿಶ್ವ ಹಿಂದೂ ಪರಿಷತ್ನವರು, ಬಜರಂಗ ದಳದವರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು, ಈ ಹಿಂದೂ ಧರ್ಮದಲ್ಲಿ ಏನು ಗೊಂದಲಗಳು ಮೂಡ್ತಾ ಇದೆ, ರಾಜ್ಯಾದ್ಯಂತ ಕರಾವಳಿಗೆ ಮಾತ್ರ ಸೀಮಿತವಾಗಿದ್ದಂತಹ ಈ ಹೋರಾಟ ಇವತ್ತು ಕರಾವಳಿಯಿಂದ ಹೊರಗಡೆ ಬಂದಿದೆ. ಬೆಳಗಾವಿ ಜಿಲ್ಲೆಯ ಖಾನಾಪುರದ ಗ್ರಾಮದಲ್ಲಿ ಚರ್ಚೆ ಆಗ್ತಾ ಇದೆ ಈ ಹಣಕಾಸಿನ ವಿಚಾರ. ಯಾದಗಿರಿಯಲ್ಲಿ ಚರ್ಚೆ ಆಗ್ತಾ ಇದೆ, ಹಾನಗಲ್ಲಲ್ಲಿ ಚರ್ಚೆ ಆಗ್ತಾ ಇದೆ, ಎಲ್ಲ ಕಡೆನೂ ವಿಸ್ತಾರ ಆಗ್ತಾ ಇದೆ. ಆದರೂ ಸಹ ನಾವು ಸುಮ್ಮನೆ ಕೂತ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ?
ಇದು ಚರ್ಚೆ ಆಗ್ಬೇಕಲ್ವಾ? ಇದಕ್ಕೊಂದು ತಾತ್ವಿಕವಾದಂತಹ ಒಂದು ಅಂತ್ಯ ಸಿಗ್ಬೇಕಲ್ವಾ? ಇದಕ್ಕೊಂದು ಪರಿಹಾರ ಸಿಗ್ಬೇಕಲ್ಲ? ಈ ಕೆಲಸ ಯಾರು ಮಾಡಬೇಕು? ಹಿಂದೂ ಹೋರಾಟಗಾರರು, ಹಿಂದೂ ಸಂಘಟನೆಗಳು ಈ ಕೆಲಸ ಮಾಡಬೇಕಾಗುತ್ತೆ. ನಾವು ಅನ್ಯ ಧರ್ಮದವ್ರ ಬಗ್ಗೆ ಮಾತಾಡೋದಕ್ಕೆ ಹೆಚ್ಚಾಗಿ ಮಾತಾಡ್ತಾ ಇದೀವಿ. ನಮ್ಮ ಧರ್ಮದಲ್ಲಿ ಆಗ್ತಾ ಇರುವಂತಹ ಅನ್ಯಾಯದ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಹಿಂದೂ ಧರ್ಮಕ್ಕೇ ಸೇರಿಲ್ಲ, ಹಿಂದೂಗಳದ್ದೇ ಅಲ್ಲ ಈ ದೇವಸ್ಥಾನ ಅಂದಮೇಲೆ ಮತ್ತಾರದ್ದು? ಅದಕ್ಕೊಂದು ಸ್ಪಷ್ಟೀಕರಣ ಬೇಕಲ್ಲ. ಇದು ಕೋರ್ಟ್ಗೆ ಕೊಟ್ಟಿರುವಂತಹ ಅಫಿಡೇವಿಟ್ ಅಂತೆ, ಯಾರು ದಾರಿಲಿ ಹೋಗೋರು ಅಂತ ಮಾತಾಡುವಂಥವ್ರಲ್ಲ. ಒಂದು ಹಣಕಾಸು ವಿಚಾರಕ್ಕೆ, ಹಣಕಾಸು ಏನೋ ವ್ಯವಹಾರಕ್ಕೆ ಒಂದು ಹಿಂದೂ ದೇವರಾದಂಥ ಕೋಟಿ ಕೋಟಿ ಜನ ಪೂಜಿಸುವಂತಹ ಮಂಜುನಾಥ ಸ್ವಾಮಿಯ ಫೋಟೋವನ್ನು ಪುಸ್ತಕದಲ್ಲಿ ಅಚ್ಚಾಕಿಸ್ತಾರೆ ಅಂತಂದ್ರೆ ಅಲ್ಲಿಗೆ ಭಾವನೆಗಳನ್ನ ಬಿತ್ತಿ ದೇವರನ್ನ ತೋರಿಸಿ ಹಣಕಾಸು ವ್ಯವಹಾರ ಮಾಡ್ತಾ ಇದ್ದಾರೆ ಅಂತ ತಾನೆ. ಅದು ತಪ್ಪಲ್ವಾ? ಇದು ತಪ್ಪು ಅಂತ ಅನ್ಸೋದಿಲ್ವಾ? ನೀವು ಹಣಕಾಸು ವ್ಯವಹಾರ ಮಾಡ್ತೀರಾ? ಕೋಟ್ಯಾಂತರ ಜನ ಹಣಕಾಸು ವ್ಯವಹಾರ ಮಾಡ್ತಾ ಇದ್ದಾರೆ, ಚಿಟ್ ಫಂಡ್ಗಳಿದ್ದಾವೆ, ಸೊಸೈಟಿಗಳಿದ್ದಾವೆ, ಬ್ಯಾಂಕ್ಗಳು ಮಾಡ್ಕೊಂಡಿದ್ದಾರೆ, ಎಲ್ಲವೂ ಮಾಡ್ತಾ ಇದ್ದಾರೆ. ಅದು ಅವ್ರ ವೈಯಕ್ತಿಕ. ಆದರೆ ದೇವರ ಹೆಸರನ್ನ ಬಳಸ್ಕೊಂಡು, ಶ್ರೀ ಕ್ಷೇತ್ರ ಏನೋ ಧರ್ಮಸ್ಥಳನ ಹೆಸರನ್ನ ಬಳಸ್ಕೊಂಡು, ಗ್ರಾಮೀಣಾಭಿವೃದ್ಧಿ ಅಂತ ಬಳಸ್ಕೊಂಡು ಈ ರೀತಿ ದೇವರ ಫೋಟೋವನ್ನ ಬಳಸ್ಕೊಳ್ಳೋದು ಎಷ್ಟು ಸರಿ? ಇದರ ಬಗ್ಗೆ ನಾವು ಮಾತಾಡ್ಕೊಬೇಕು, ನಾವು ಚರ್ಚೆ ಮಾಡ್ಕೊಳ್ಬೇಕು. ಇಲ್ಲಿ ಎಲ್ಲಿ ತಪ್ಪಾಗ್ತಾ ಇದೆ? ಅಭಿಮಾನ ಬೇರೆ, ಪ್ರೀತಿ ಬೇರೆ, ವಿಶ್ವಾಸ ಬೇರೆ. ಇಲ್ಲಿ ಹಣಕಾಸು ವಿಚಾರದಲ್ಲಿ ದೇವರನ್ನ ತಂದಿದ್ದು ತಪ್ಪು. ಇಲ್ಲಿ ಏನು ಆರೋಪಗಳು ಮಾಡ್ತಾ ಇದ್ದಾರೆ, ಇಲ್ಲಿ ಆರೋಪಗಳ ಮಾಡ್ತದೆ. ಈ ಆರೋಪಗಳಿಗೆ ಸರಿಯಾದಂತಹ ಒಂದು ಉತ್ತರ ಬೇಕು. ಸರಿಯಾದಂತಹ ಇದು ವಿಕೋಪಕ್ಕೆ ಹೋಗ್ತಾ ಇದೆ. ಆರಂಭದಲ್ಲಿ ಸ್ಟಾರ್ಟಿಂಗ್ ಏನಾಯ್ತು, ಆವಾಗಲೇ ಇದರ ಬಗ್ಗೆ ಮುಗಿಸ್ಬೇಕಾಗಿತ್ತು, ಕುತ್ಕೊಂಡು ಚರ್ಚೆ ಮಾಡಿ ಮುಗಿಸ್ಬೇಕಾಗಿತ್ತು. ಯಾರೂ ಮಾತಾಡ್ತಾ ಇಲ್ಲ, ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತೀವಿ. ನಾವು ಕೇಸರಿ ಶಾಲು ಹಾಕೊಂಡು ಗಣೇಶೋತ್ಸವ ಮಾಡ್ತೀವಿ, ವಿಜಯೋತ್ಸವಗಳನ್ನ ಮಾಡ್ತೇವೆ, ಹಿಂದೂ ಸಮಾಜೋತ್ಸವವನ್ನು ಮಾಡ್ತೇವೆ. ಆದರೆ ಇಲ್ಲಿ ನಡೀತಾ ಇರುವಂತಹ ತಪ್ಪುಗಳ ಬಗ್ಗೆ, ಒಂದು ಸೌಜನ್ಯ ಎಂಬ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ, ಯಮುನಾ ನಾರಾಯಣರಿಗೆ ಹೋರಾಟ ಮಾಡ್ತಾ ಇದ್ದಾರೆ ನ್ಯಾಯ ಸಿಗಬೇಕು ಅಂತೇಳಿ. ನಾವು ಕೇಸರಿ ಬಟ್ಟೆ ಹಾಕೊಳ್ತೀವಿ, ಅವರೆಲ್ಲ ಹಿಂದೂಗಳಲ್ವ, ಹಿಂದೂಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ. ನಾವ್ಯಾಕೆ ಇದ್ರ ಬಗ್ಗೆ ಮಾತನಾಡ್ತಾ ಇಲ್ಲ? ನಾವು ಅದಕ್ಕೆ ಹೇಳ್ತಾ ಇದೀವಿ, ಒಬ್ಬ ಮಾಧ್ಯಮವಾಗಿ ಜವಾಬ್ದಾರಿ ಹೊತ್ತಿರುವಂತಹ ಶ್ರೀರಾಮ ಸೇನೆಯ ಮುಖ್ಯಸ್ಥರಾದಂಥ ಪ್ರಮೋದ್ ಮುತಾಲಿಕ್ ಅವರು, ಬಜರಂಗ ದಳದವರು, ವಿಶ್ವ ಹಿಂದೂ ಪರಿಷತ್ನವರು, ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದವರು, ನೀವುಗಳು ಮುಂದಾಳತ್ವ ತಗೊಂಡು ಇದರಲ್ಲಿ ಏನಾಗಿದೆ, ಇಲ್ಲಿ ಎಲ್ಲಿ ತಪ್ಪು ಆಗಿದೆ, ಇಲ್ಲಿ ಸೌಜನ್ಯಗೆ ಯಾಕೆ ನ್ಯಾಯ ಸಿಗ್ತಾ ಇಲ್ಲ, ಸಂತೋಷ್ ರಾವ್ ನಿರಪರಾಧಿ ಅಂತಂದ್ರೆ ಸೌಜನ್ಯ ಸಾಮೂಹಿಕ ಅತ್ಯಾಚಾರ ಮಾಡಿದ್ದು ಯಾರು, ಯಮುನರನ್ನ ಅತ್ಯಾಚಾರ ಮಾಡಿದವರು ಯಾರು, ಅವರನ್ನ ಕಲ್ಲಿನಿಂದ ಜಜ್ಜಿ ಕೊಂದವ್ರು ಯಾರು, ಯಾಕೆ ನ್ಯಾಯ ಸಿಗ್ತಾ ಇಲ್ಲ, ಯಾಕೆ ಪೊಲೀಸರು ಅವತ್ತು ಕಂಪ್ಲೇಂಟ್ ತಗೊಂಡ್ಲಿಲ್ಲ, ಯಾಕೆ ದಾರಿ ತಪ್ತಾ ಇದೆ, ಇದರ ಬಗ್ಗೆ ಚರ್ಚೆ ಮಾಡಬೇಕಾಗಿರುವಂಥವ್ರು ನೀವು.
ಇದು ಹಿಂದೂ ಧರ್ಮದಲ್ಲಿ ನಡೆದಿರುವಂತಹ, ಹಿಂದೂ ಹೆಣ್ಣು ಮಕ್ಕಳ ಮೇಲೆ ನಡೆದಿರುವಂತಹ ಇದು ಅತ್ಯಾಚಾರ ಮತ್ತು ಬರ್ಬರವಾದಂತಹ ಹತ್ಯೆ. ಇಲ್ಲಿ ಹಿಂದೂ ದೇವರ ಫೋಟೋವನ್ನು ಬಳಸ್ಕೊಂಡು ವ್ಯವಹಾರಿಕವಾಗಿ ಬಳಸ್ಕೊಳ್ತಾ ಇರುವಂಥದ್ದು, ಹಣಕಾಸಿನ ವಿಚಾರಕ್ಕೆ ಬಳಸ್ಕೊಳ್ತಾ ಇರುವುದು, ಇದರ ಬಗ್ಗೆ ಚರ್ಚೆ ಮಾಡಿ, ಇದರ ಬಗ್ಗೆ ಜನರಿಗೆ ಸ್ಪಷ್ಟನೆ ಕೊಡಿ. ಯಾಕಂದ್ರೆ ಇದು ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಂಥದ್ದು. ಇದು ಕೇಸರಿ ಶಾಲು ಹಾಕೊಂಡು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಹೇಳ್ತೀವಲ್ಲ, ಅದಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇಲ್ಲಿ ಯಾರೋ ಹೋರಾಟ ಮಾಡ್ತಾ ಇದ್ದಾರೆ, ಯಾರೋ ದನಿ ಎತ್ತಾ ಇದ್ದಾರೆ ಅಂತಲ್ಲ, ಅವರು ದನಿ ಎತ್ತುತ್ತಾ ಇರುವುದು ಸರಿಯಾಗೇ ಇದೆ. ಇಲ್ಲಿಗೆ ಸ್ಪಷ್ಟೀಕರಣ ಬೇಕು. ಅವ್ರು ಯಾರೋ ದನಿ ಎತ್ತಾ ಇದ್ದಾರೆ, ನಾವ್ಯಾಕೆ ದನಿ ಎತ್ತಬೇಕು ಅಂತಂದ್ರೆ ಇದರಿಂದಲೇ ಇವತ್ತು ಹಿಂದೂ ಧರ್ಮದಲ್ಲಿ ಒಗ್ಗಟ್ಟಿಲ್ಲ ಅಂತ ಕಾಣಿಸ್ತಾ ಇರುವುದು. ಅನ್ಯ ಧರ್ಮದವರನ್ನ ನಾವು ಟೀಕೆ ಮಾಡ್ತೀವಿ, ಅನ್ಯ ಧರ್ಮದವರು ಬಲಿಷ್ಠವಾಗಿ ಆಗ್ತಾ ಇದ್ದಾರೆ, ಅವರಲ್ಲಿರುವಂತಹ ಒಗ್ಗಟ್ಟಿನಿಂದ ಏನು ಅವ್ರು ಬೇಕಾದಂಥ ಕೆಲಸಗಳನ್ನು ಅವ್ರು ಮಾಡ್ಕೊಳ್ತಾ ಇದ್ದಾರೆ. ಅನ್ಯ ಧರ್ಮದವರು ಅವರವರ ಕೆಲಸಗಳನ್ನು ಅವ್ರು ಮಾಡ್ಕೊಳ್ತಾ ಇದ್ದಾರೆ, ಅವರು ಒಗ್ಗಟ್ಟಿನಿಂದ ಬಲಿಷ್ಠವಾಗಿದ್ದಾರೆ. ಎಕ್ಸೆಪ್ಟ್ ಹಿಂದೂ ಧರ್ಮ, ಬೇರೆ ಎಲ್ಲ ಧರ್ಮಗಳು ಸಹ ಅವರು ಬಲಿಷ್ಠವಾಗೇ ಇದ್ದಾರೆ. ಆರ್ಥಿಕವಾಗಿ, ಅವರು ಸಾಮಾಜಿಕವಾಗಿ ಎಲ್ಲ ವಿಧವಾಗಿ ಬಲಿಷ್ಠವಾಗಿದ್ದಾರೆ. ನಮ್ಮ ಧರ್ಮದಲ್ಲಿ ಮಾತ್ರ ಈ ರೀತಿಯಾದಂಥ ಲೂಪ್ ಹೋಲ್ಸ್ಗಳನ್ನು ನಾವೇ ಬೆಂಬಲವಾಗಿ ಕೊಟ್ಕೊಂಡು ನಾವ್ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ. ಇದರಿಂದ ನಡೀತಾ ಹೋಗ್ತಾ ಇದೆ. ಸ್ನೇಹಿತರೆ, ಸತ್ಯವನ್ನು ಸತ್ಯ ಅಂತ ಹೇಳಬೇಕು. ಆ ಕೆಲಸ ನಿಮ್ಮ AKSHARA MEDIA ಮಾಡ್ತಾ ಇದೆ. ಇಲ್ಲಿ ಯಾರ ಮೇಲೆ ಯಾರೂ ದ್ವೇಷ ಮಾಡುವಂಥದ್ದಲ್ಲ. ಇಲ್ಲಿ ತಪ್ಪು ನಡೀತಾ ಇದೆ. ಇಲ್ಲಿ ನಡೀತಾ ಇರುವಂತಹ ಹೋರಾಟಗಾರರು ಏನು ಆಪಾದನೆ ಮಾಡ್ತಾ ಇದ್ದಾರೆ, ಏನು ಅಫಿಡೇವಿಟ್ ಏನು ಕೊಟ್ಟಿರುವಂಥದ್ದು, ಆ ಪುಸ್ತಕದಲ್ಲಿ ಇರುವಂಥದ್ದು, ಮಂಜುನಾಥ ಸ್ವಾಮಿ ಫೋಟೋವನ್ನು ಬಳಸ್ಕೊಳ್ತಾ ಇರುವಂಥದ್ದು, ಅವರ ವೈಯಕ್ತಿಕ ಫೋಟೋ ಬಳಸ್ಕೊಳ್ಳಿ, ಅವರ ವೈಯಕ್ತಿಕ ವಿಚಾರ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಆದರೆ ಹಿಂದೂ ದೇವರಾದಂತಹ ಮಂಜುನಾಥ ಸ್ವಾಮಿಯ ಫೋಟೋವನ್ನು ಬಳಸ್ಕೊಂಡ್ರದ್ದು ಎಷ್ಟರ ಮಟ್ಟಿಗೆ ಸರಿ? ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.